ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತೀರಿ? 1951-52ರಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ಸಭೆ ನಡೀತು. ಅಂಬೇಡ್ಕರ್ ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಹಾಕಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರು ಯಾರು? 1953ರಲ್ಲಿ ಬೈ ಎಲೆಕ್ಷನ್ ಆಗುತ್ತೆ ದಾದರ್ನಲ್ಲಿ. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಅವರ ಸೆಕ್ರೆಟರಿನ ಕ್ಯಾಂಡಿಡೇಟ್ ಮಾಡಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವಮಾನ ಮಾಡಿದಂಥವ್ರು ಯಾರು? ಇದೇ ಕಾಂಗ್ರೆಸ್ನವರು. ಯಾವ ಮುಖ ಇಟ್ಕೊಂಡು ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ? ಅಂಬೇಡ್ಕರ್ ಅವರಿಗೆ ನೀವು ಭಾರತ ರತ್ನ ಕೊಟ್ಟೇನ್ರಿ? ನೆಹರು ತಮಗ್ ತಾವೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ತಮಗ್ ತಾವೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಕೊಟ್ಕೊಂಡ್ರಿ. ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಅವರಿಗೆ ಡೆಲ್ಲಿನಲ್ಲಿ ಅಂಗೈಯಾಗಲ ಜಾಗ ಕೊಡ್ಲಿಲ್ವಲ್ರಿ? ಈ ಕಾಂಗ್ರೆಸ್ನವರು ಅದ್ ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದು ನನಗೆ ಅರ್ಥವಾಗ್ತಿಲ್ಲ. ಅಂಬೇಡ್ಕರ್ ಅವರು ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂದಾದ ನಂತರ ಸ್ಥಾಪನೆ ಆದಂತ ಹಂಗಾಮಿ ಸರ್ಕಾರದಲ್ಲಿ ಕಾನೂನು ಖಾತೆ ಸಚಿವರಾಗಿದ್ರು. ಅವರು ತಂದಂತ ಬಿಲ್ಗಳಿಗೆಲ್ಲ ಅಡ್ಡಿಪಡಿಸಿ ಅವರು ನೊಂದು ರಾಜೀನಾಮೆ ಕೊಡುವಂತೆ ಮಾಡಿದವರು ಯಾರು? ನಿಮ್ಮ ಕಾಂಗ್ರೆಸ್ಸಿನ ಮಹಾನಾಯಕ ನೆಹರು ಅವರು. ಅದಾದ ನಂತರ 1951-52ರಲ್ಲಿ ಮೊದಲನೇ ಲೋಕಸಭಾ ಚುನಾವಣೆ ಸಭೆ ನಡೀತು. ಅಂಬೇಡ್ಕರ್ ಅವರ ವಿರುದ್ಧ ಕ್ಯಾಂಡಿಡೇಟ್ ಹಾಕಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವರು ಯಾರು? 1953ರಲ್ಲಿ ಬೈ ಎಲೆಕ್ಷನ್ ಆಗುತ್ತೆ ದಾದರ್ನಲ್ಲಿ. ಆ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಅವರ ಸೆಕ್ರೆಟರಿನ ಕ್ಯಾಂಡಿಡೇಟ್ ಮಾಡಿ ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವಮಾನ ಮಾಡಿದಂಥವ್ರು ಯಾರು? ಇದೇ ಕಾಂಗ್ರೆಸ್ನವರು. ಯಾವ ಮುಖ ಇಟ್ಕೊಂಡು ನೀವು ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ? ಅಂಬೇಡ್ಕರ್ ಅವರಿಗೆ ನೀವು ಭಾರತ ರತ್ನ ಕೊಟ್ಟೇನ್ರಿ? ನೆಹರು ತಮಗ್ ತಾವೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ತಮಗ್ ತಾವೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಕೊಟ್ಕೊಂಡ್ರಿ. ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷದ ಬೆಂಬಲಿತ ಯುನೈಟೆಡ್ ಫ್ರಂಟ್ ಸರ್ಕಾರ. ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಪಾರ್ಲಿಮೆಂಟ್ ಸೆಂಟ್ರಲ್ ಹಾಕಿದ್ದು ಕೂಡ ಬಿಜೆಪಿ ಸರ್ಕಾರ ಬಂದಾದ ನಂತರ. ಅಂಬೇಡ್ಕರ್ ಜಯಂತಿಗೆ ರಜಾ ಘೋಷಣೆಯನ್ನ ಮಾಡಿದ್ದನ್ನು ಕೂಡ ಕೇಂದ್ರದಲ್ಲಿ ವಾಜಪೇಯಿ ಅವರ ಸರ್ಕಾರ ಬಂದಾದ ನಂತರ. ನಿಮಗೂ ಅದಕ್ಕೆ ಏನ್ರಿ ಸಂಬಂಧ? ಅಂಬೇಡ್ಕರ್ ಅವ್ರ ಬಗ್ಗೆ ಕ್ಲೈಮ್ ಮಾಡೋಕೆ ನೀವು ನಿಮ್ಮ ಹತ್ರ ಯಾವ ಹಕ್ಕು, ನೈತಿಕ ಹಕ್ಕೂ ಇಲ್ಲ ನಿಮಗೆ, ಯಾವ ಮುಖನೂ ಇಲ್ಲ ನಿಮಗೆ. ಅದೇ ರೀತಿ ಅಂಬೇಡ್ಕರ್ ಅವರು ತೀರ್ಕೊಂಡಾಗ ಅವರಿಗೆ ಡೆಲ್ಲಿನಲ್ಲಿ ಅಂಗೈಯಾಗಲ ಜಾಗ ಕೊಡ್ಲಿಲ್ವಲ್ರಿ? ನಿಮ್ಮ ರಾಜೀವ್ ಗಾಂಧಿ ಸತ್ತಾಗ ನೂರಾರು ಎಕರೆ ಜಾಗ ಕೊಡ್ತೀರಿ, ಸಂಜಯ್ ಗಾಂಧಿ ಸತ್ತಾಗ ಕೊಡ್ತೀರಿ, ನೆಹರು ಕೊಡ್ತೀರಿ, ಇಂದಿರಾ ಗಾಂಧಿ ಅವ್ರಿಗೆ ಕೊಡ್ತೀರಿ. ಈ ದೇಶದ ಸಂವಿಧಾನ ಬರೆದಿರುವಂತಹ ಅಂಬೇಡ್ಕರ್ ಅವರಿಗೆ ಅವರನ್ನ ಕ್ರಿಮೇಷನ್ ಮಾಡ್ಲಿಕ್ಕೆ ನೀವು ಡೆಲ್ಲಿನಲ್ಲಿ ಜಾಗ ಕೊಡ್ಲಿಲ್ಲ. ನೀವು ದಾದರಿಗೆ ಅವ್ರನ್ನ ಕಳಿಸ್ಬೇಕಾಗಿ ಬಂತು. ಅಂಬೇಡ್ಕರ್ ಅವರು ಹುಟ್ಟಿದಂತ ಮಾವೋ ಇರ್ಬೋದು, ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದಂತ ನಾಗಪುರ ಇರ್ಬೋದು, ಅವರು ಡೆಲ್ಲಿನಲ್ಲಿ ಉಳ್ಕೊಂಡಿರುವಂತ ಜಾಗ ಇರ್ಬೋದು, ಅವರು ಲಂಡನ್ ನಲ್ಲಿ ಉಳ್ಕೊಂಡಿದಂತಹ ಕಿಂಗ್ ಹೆನ್ರಿ ರಸ್ತೆ ಇರ್ಬೋದು, ಇವೆಲ್ಲ ಕಡೆನೂ ಕೂಡ ಅಂಬೇಡ್ಕರ್ ಅವ್ರನ್ನ ಪಂಚಪೀಠ ಅಂತ ಮಾಡ್ಬಿಟ್ಟು ಅಂಬೇಡ್ಕರ್ ಅವರು ಎಲ್ಲೆಲ್ಲಿ ಉಳ್ಕೊಂಡ್ರು, ಎಲ್ಲೆಲ್ಲಿ ಬದುಕಿದ್ರು ಆ ಜಾಗಗಳನ್ನ ಪುಣ್ಯಕ್ಷೇತ್ರಗಳಾಗಿ ಪರಿವರ್ತನೆ ಮಾಡಿರುವಂತದ್ದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅಂಬೇಡ್ಕರ್ ಅವರು ಲಂಡನ್ ಅಲ್ಲಿ ಉಳ್ಕೊಂಡಿದ್ದಂತ ಜಾಗ ಆಕ್ಷನ್ ಬಂದಿತ್ತು, ಕಿಂಗ್ ಹೆನ್ರಿ ರಸ್ತೆನಲ್ಲಿ ಇದ್ದಂತ ಜಾಗ. ಅದನ್ನ ಕಾಂಗ್ರೆಸ್ನಲ್ಲಿ ವಿಲಾಸರಾವ್ ದೇಶ್ಮುಖ್ ಸರ್ಕಾರ ಅಥವಾ ಅಶೋಕ್ ಚೌಹಾಣ್ ಸರ್ಕಾರ ಯಾವ 32 ಕೋಟಿ ಕೊಟ್ಟು ತಗೊಳ್ಳಿಕ್ಕೆ ರೆಡಿ ಆಗ್ಲಿಲ್ಲ ಅವತ್ತು. ಅದಾದ ನಂತರ 2014ರಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ಸರ್ಕಾರ ಬಂತು. ಅವರು 32 ಕೋಟಿ ಕೊಟ್ಟು ಆ ಜಾಗನ ಖರೀದಿ ಮಾಡಿದ್ದು. ಅಂಬೇಡ್ಕರ್ ಬಗ್ಗೆ ನಿಮಗೆ ಪ್ರೀತಿ ಕಾಳಜಿ ಇತ್ತು ಅಂತಂದ್ರೆ ಆ ಜಾಗ ಆಕ್ಷನ್ ಬಂದಾಗ ನೀವ್ ಯಾಕ್ರಿ ತಗೊಳ್ಳಿಲ್ಲ?
ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತೀರಿ? ಈ 1975ರಲ್ಲಿ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ನೀವು ಸಸ್ಪೆನ್ಷನ್ ಮಾಡಿಬಿಟ್ಟು, ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ರಲ್ಲ, ಅದರಲ್ಲಿದ್ದಂಥ ಪ್ರಿಯಾಂಬಲಿಗೆ ಸೋಷಿಯಲಿಸ್ಟ್ ಸೆಕ್ಯುಲರ್ ಅಂತ ಹೇಳ್ಬಿಟ್ಟು ನೀವು ವರ್ಣನ ಸೇರಿಸಿದಂಥವ್ರು, 45 ಸೆಕೆಂಡ್ ಮತ್ತೆ 44 ಅಮೆಂಡ್ಮೆಂಟ್ ತಂದಂತರು, ಅವರ ಸಂವಿಧಾನವನ್ನೇ ನೀವು ಅಮಾನತಿನಲ್ಲಿ ಇಟ್ಟಂತವ್ರು. ನಿಮಗೆ ಅಂಬೇಡ್ಕರ್ ಬಗ್ಗೆ ಮಾತಾಡ್ಲಿಕ್ಕೆ ಅದು ಯಾವ ಹಕ್ಕಿದೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಇಡೀ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ಗೆ ಗೊತ್ತಾಗಿದೆ, ಅಭಿವೃದ್ಧಿ ಅಜೆಂಡಾದ ಮೇಲೆ ಅವ್ರ ಕೈಲಿ ಗೆಲ್ಲಕ್ ಸಾಧ್ಯ ಇಲ್ಲ, ಮೋದಿ ಅವ್ರನ್ನ ಇವ್ರು ಟಚ್ ಮಾಡಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಗೊತ್ತಾಗಿದೆ. ಹಾಗಾಗಿ ಇದುವರೆಗೂ ಕೂಡ 1955ರಲ್ಲಿ ಮುಸಲ್ಮಾನರನ್ನು ಓಲೈಸ್ತಾ ಬಂದ್ರು, ವಕ್ಫ್ ಆಕ್ಟ್ ಅನ್ನು ತಗೊಂಡು ಇವತ್ತು ದಲಿತರನ್ನು ಏನಾದ್ರೂ ಮಾಡಿ ಬಿಜೆಪಿಯಿಂದ ದೂರ ಮಾಡಬೇಕು, ಜಾತಿ ಆಧಾರದ ಮೇಲೆ ಹಿಂದೂ ಸಮಾಜವನ್ನು ಒಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಫೋಟೋವನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದನ್ನಾದ್ರೂ ಕೂಡ ನೀವು ಅಳವಡಿಸ್ಕೊಂಡಿದ್ದೀರೇನ್ರಿ? ಆಯ್ತು ರೀ, ಅಂಬೇಡ್ಕರ್ ಇಂಥ ಒಂದು ಸಂವಿಧಾನವನ್ನು ಬರೆದಂಥದ್ದು. ಇವತ್ತು ನಮ್ಮ ಮನೆಯೊಳಗಡೆ ನಾವು ಭಗವದ್ಗೀತೆ ಇಟ್ಕೊಳ್ಳೋಣ, ಬೇರೆಯವ್ರ ಮನೇಲಿ ಕುರಾನ್ ಇಟ್ಕೊಳ್ಳಿ ಅಥವಾ ಬೈಬಲ್ ಇಟ್ಕೊಳ್ಳಿ, ಆದ್ರೆ ಹೊರಗಡೆ ಬಂದ್ಮೇಲೆ ನಮಗೆ ರಕ್ಷಣೆಯನ್ನು ಕೊಡುವಂಥದ್ದು ನಮಗೆ ಭಗವದ್ಗೀತೆ, ಕುರಾನ್ ಮತ್ತು ಬೈಬಲ್ ತರ ಇರುವಂತದ್ದು ನಮಗೆ ಭಾರತದ ಕಾನ್ಸ್ಟಿಟ್ಯೂಷನ್. ಆ ಕಾನ್ಸ್ಟಿಟ್ಯೂಷನ್ ಬರೆದಂತ ಅಂಬೇಡ್ಕರ್ ಅವರಿಗೆ ನೀವು ಏನ್ ಗೌರವ ಕೊಟ್ರಿ? ಇಂಡಿಯಾದ ಕರೆನ್ಸಿ ಬಂತು ರೀ. ಏನ್ ಇಂಡಿಯಾ ಏನು ಏನು ನಿರಂಕುಶ ಪ್ರಭುತ್ವ ಇದೆಯಾ ಅಥವಾ ಇದೇನು ಸರ್ವಾಧಿಕಾರ ಇದೆಯಾ? ಬರೀ ಗಾಂಧಿ ಅವರ ಫೋಟೋ ಹಾಕಿದ್ರಿ ನೀವು, ಅಂಬೇಡ್ಕರ್ ಫೋಟೋ ಹಾಕ್ಬೋದಿತ್ತಲ್ರಿ? ಅವತ್ತಿಂದಲೇ ಅಂಬೇಡ್ಕರ್ ಅವರಿಗೆ ನೀವು ಗೌರವ ಕೊಡ್ಲಿಲ್ಲ. ಇವತ್ತು ಕರೆನ್ಸಿನಲ್ಲಿ ಅಂಬೇಡ್ಕರ್ ಫೋಟೋ ಬರ್ಲಿಕ್ಕೆ ಇವತ್ತು ಎಲ್ಲ ಅವಕಾಶಗಳು, ಹಕ್ಕು ಇದೆ ಅವರಿಗೆ, ಅಂತ ಒಂದು ಯೋಗ್ಯತೆ ಇದೆ. ಅವರು ಕೊಟ್ಟಂತ ಚಿಂತನೆಗಳೇನಿದೆಯಲ್ಲ, ಅವರು ಗಾಂಧೀಜಿಯವರಿಗಿಂತಲೂ ಅದ್ಭುತವಾದ ಚಿಂತನೆಯನ್ನು ಕೊಟ್ಟಿದ್ದಾರೆ. ಭಾರತಕ್ಕೆ ಇವತ್ತು ಸೆಂಟ್ರಲ್ ಬ್ಯಾಂಕ್ ಅಥವಾ RBI ಅಂತ ಬಂದಿದ್ರೆ ಅದನ್ನು ಕೊಟ್ಟಿರುವಂತವ್ರು ಕೂಡ ಪೇಪರ್ ಪ್ರೆಸೆಂಟ್ ಮಾಡಿದಂತವ್ರು ಅಂಬೇಡ್ಕರ್ ಅವರು. ಈ ದೇಶದಲ್ಲಿ ಮುಸಲ್ಮಾನರ ಜೊತೆ ಒಟ್ಟಿಗೆ ಬದುಕಕ್ಕಾಗಲ್ಲ ಅಂತ ಹೇಳಿ ಅವರು ಥಾಟ್ಸ್ ಆನ್ ಪಾಕಿಸ್ತಾನ ಅಂತ 1941-42 ನಲ್ಲಿ ಬುಕ್ ಬರೆದ್ರು. ಅದೇ ಇವತ್ತು ಪಾರ್ಟಿಷನ್ ಆಫ್ ಇಂಡಿಯಾ ಅಂತಿದೆ. ಅಷ್ಟು ದೂರದೃಷ್ಟಿ ಇಟ್ಕೊಂಡಿದ್ದಂತಹ ವ್ಯಕ್ತಿ ಅವರು, ಅಂತ ಒಂದು ಯೋಚನೆಗಳಿತ್ತು ಅವರಿಗೆ. ಅಂತ ಅದ್ಭುತವಾದ ಪುಸ್ತಕವನ್ನು ಬರೆದಂತವ್ರು ಅವರು. ಅವ್ರಿಗೆ ಯಾವ ಗೌರವ ಕೊಟ್ಟರಿ? ನೀವು ದಯವಿಟ್ಟು ನೀವು ಬುರ್ಕ ಹಾಕೊಂಡು ಹೋಗಿ, ಬುರ್ಕ ಹಾಕೊಂಡು ನೀವು ಮುಖ ತೋರ್ಸಕ್ ನಿಮ್ ಕೈಲಿ ಅಂಬೇಡ್ಕರ್ ವಿಚಾರ ಬಂದ್ರೆ ತೋರ್ಸಕ್ಕೆ ನಿಮ್ ಮುಖ ಇಲ್ಲ ನಿಮಗೆ. ದಯವಿಟ್ಟು ಮಾತಾಡಕ್ ಹೋಗ್ಬೇಡಿ. ಅಂಬೇಡ್ಕರ್ ಅವರಿಗೆ ಅತಿ ಹೆಚ್ಚು ಗೌರವವನ್ನು ಕೊಟ್ಟಿರೋದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅಂಬೇಡ್ಕರ್ ಅವರು ಉಳಿದ ಅವ್ರು ಎಲ್ಲೆಲ್ಲಿ ವಾಸ ಇದ್ರು, ನೆಲೆ ಇದ್ರು, ಅಷ್ಟು ಜಾಗಗಳನ್ನು ಪಂಚಪೀಠವಾಗಿ ಪರಿವರ್ತನೆಯನ್ನು ಮಾಡಿರುವಂತವರು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅವರು ಪ್ರತಿ ವರ್ಷನೂ ಕೂಡ ನವೆಂಬರ್ 26ನೇ ತಾರೀಕು ಕಾನ್ಸ್ಟಿಟ್ಯೂಷನ್ ಅಡಾಪ್ಷನ್ ಡೇನ ಪಾರ್ಲಿಮೆಂಟ್ ಒಳಗಡೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ 3 ದಿನ ಡಿಬೇಟ್ ಇಡುವಂತದ್ದು ಪದ್ಧತಿಯನ್ನು ಪ್ರಾರಂಭ ಮಾಡಿದ್ದು ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು. ಯಾವತ್ತಾದ್ರೂ ಅಂಬೇಡ್ಕರ್ ಅವರನ್ನ ನೀವು ಬರೀ ಟೆಕ್ಸ್ಟ್ ಬುಕ್ ಅಲ್ಲಿ ಒಂದು ಪಾಠಕ್ಕೆ ಮಾತ್ರ ಸೀಮಿತ ಮಾಡಿದ್ರಿ. ಆದ್ರೆ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಪ್ರತಿ ವರ್ಷನೂ ಕೂಡ 3 ದಿನಗಳ ಕಾಲ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಅವರ ವಿಚಾರಗಳ ಬಗ್ಗೆ, ಯಾವ ರೀತಿ ಕಾನ್ಸ್ಟಿಟ್ಯೂಷನ್ ಬರೆದ್ರು, ಎಷ್ಟು ಕಷ್ಟವನ್ನು ಪಟ್ಟರು ಅನ್ನೋದ್ರ ಬಗ್ಗೆ ಅಲ್ಲಿ ಡಿಬೇಟ್ ನಡೆಯುತ್ತೆ. ಇದಕ್ಕೆ ಕಾರಣರಾಗಿರುವಂತವರು ನಮ್ಮ ಮೋದಿಜಿಯವರು. ಅಷ್ಟು ಗೌರವನ ಕೊಟ್ಟಿರುವಂತ ವ್ಯಕ್ತಿನ ನೀವು ಅಧಿಕಾರದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಅಂಬೇಡ್ಕರ್ ಅವರ ವಿಚಾರವನ್ನು ನೀವು ಅಂಬೇಡ್ಕರ್ ಅವರ ಫೋಟೋ ಇಟ್ಕೊಂಡು ಅದನ್ನು ದಾಳವಾಗಿ ಬಳಸ್ಕೊಳ್ತಿದ್ರಿ.